Hi hello Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನ ಒಂದು ಮಂತ್ರವನ್ನು ತಿಳಿಸ್ಕೊಡ್ತೀನಿ. ಈ ಒಂದು ಮಂತ್ರವನ್ನು ಯಾವ ಸಮಯದಲ್ಲಿ ಹೇಳಬೇಕು, ಎಷ್ಟು ಬಾರಿ ಹೇಳಬೇಕು, ಯಾವ ಕೆಲಸಕ್ಕೋಸ್ಕರ ಹೇಳಬೇಕು, ಕಂಪ್ಲೀಟ್ ಆಗಿರೋಂಥ ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಮತ್ತೊಮ್ಮೆ ಮತ್ತೊಮ್ಮೆ ನಮ್ಮ Swathi Ganga Kannada ಚಾನಲ್ಗೆ ಎಲ್ಲರಿಗೂ ಸ್ವಾಗತವನ್ನು ಕೋರ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಇವತ್ತು ಬಂದು ಭಾನುವಾರ ಇದೆ. ಭಾನುವಾರ ದಿವಸ ಪಂಚಮಿ ಕೂಡ ಬಂದಿದೆ. ದಯವಿಟ್ಟು ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ರೆ ಅವರೆಲ್ಲ ಸಪೋರ್ಟ್ ಮಾಡಿ, ಒಂದು ಶೇರಿಂಗನ್ನು ಮಾಡಿ, ಒಂದು ಕೇರಿಂಗ್ ಅಂತಂದರೆ ಒಂದು ಲೈಕನ್ನು ಮಾಡಿ, ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತೇಳಿ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ವರಾಹಿ ಅಮ್ಮನ ಫೋಟೋ ಇಡಬೇಕಾ ಇಡಬಾರ್ದಾ ಅಂಥೇಳಿ ಪ್ರತಿ ವಿಡಿಯೋದಲ್ಲಿ ಒಂದು ನಾಲ್ಕೈದಂತೂ ಕಮೆಂಟ್ ಅಂತೂ ಕಂಪಲ್ಸರಿಯಾಗಿ ಇದ್ದೇ ಇರುತ್ತೆ. ಪರ್ಸ್ನಲಾಗಿ ಕೂಡ ಡಿ ಎಮನ್ನು ಮಾಡ್ತಾ ಇದ್ದೀರಾ. ಖಂಡಿತವಾಗ್ಲೂ ನಾನು ತುಂಬ ವೀಡಿಯೋದಲ್ಲಿ ಹೇಳಿದ್ದೀನಿ, ಇವಾಗೂ ಕೂಡ ಮತ್ತೇನು ಹೇಳ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ. ಹಾಗಾಗಿ ನೋಡಿ, ವರಾಹಿ ಅಮ್ಮನ ಫೋಟೋ ಆಗಿರ್ಬೋದು, ವಿಗ್ರಹ ಆಗಿರ್ಬೋದು, ವರಾಹಿ ಅಮ್ಮನ ಪ್ರತಿಮೆ ಆಗಿರಬಹುದು, ಕಂ ನೀವು ಮನೆಯಲ್ಲಿ ಇಟ್ಟು ವರಾಹಿ ತಾಯಿನ ಪೂಜೆಯನ್ನು ಮಾಡ್ಬೋದು. ಅದರಿಂದ ನಿಮಗೆ ಒಳ್ಳೆಯದೇ ಆಗುತ್ತೆ, ಕೆಟ್ಟದ್ದಂತೂ ಯಾವುದೇ ಕಾರಣಕ್ಕೂ ಕೂಡ ಆಗೋದಿಲ್ಲ. ಇಲ್ಲ ನಮ್ಮ ಮನೆಯಲ್ಲಿ ವಿಗ್ರಹ ಇಟ್ಕೊಳೋದಕ್ಕೆ ಒಪ್ತಾ ಇಲ್ಲ, ಯಾಕಂದರೆ ತಾಯಿ ಬಂದು ಉಗ್ರರೂಪಿ, ನಮ್ಮ ಮನೆಯಲ್ಲಿ ವಿಗ್ರಹ ಇಟ್ಕೊಳ್ಳೋದಕ್ಕೆ ಒಪ್ಕೊಳ್ತಾ ಇಲ್ಲ, ಫೋಟೋ ಇಟ್ಕೊಳ್ಳೋದಕ್ಕೂ ಒಪ್ತಾ ಒಪ್ಕೊಳ್ತಾ ಇಲ್ಲ ಅಂತ ಹೇಳೋರು ಖಂಡಿತವಾಗ್ಲೂ ನೀವು ಒಂದು ಸರಳವಾಗಿರುವಂಥ ನಾನು ನಿಮಗೆ ಉಪಾಯವನ್ನು ತಿಳಿಸ್ತೀನಿ. ಈ ಉಪಾಯವನ್ನು ನೀವು ಶುಕ್ರವಾರ, ಮಂಗಳವಾರ, ಅಷ್ಟಮಿ, ಪಂಚಮಿ, ಪೌರ್ಣಮಿ, ಅಮಾವಾಸ್ಯೆ ದಿನಗಳಲ್ಲಿ ಆ ತಾಯಿಯನ್ನು ನೀವು ಅದರಲ್ಲಿ ಆವಾಹನೆಯನ್ನು ಮಾಡಿ ಪೂಜೆಯನ್ನು ಮಾಡ್ಕೊಳ್ಬಹುದು. ಒಂದು ದೀಪಾಲೆ ಕಂಬ ಅಂತ ಇರುತ್ತಲ್ವ, ಈ ದೀಪದ ಸ್ತಂಭ ಅಂತ ಏನು ಹೇಳ್ತೀವಿ, ಇಲ್ಲ ಅಂತಂದರೆ ನೀವು ಕಾಮಾಕ್ಷಿ ದೀಪ ದೀಪ ಗಜಲಕ್ಷ್ಮಿ ದೀಪ, ಅಷ್ಟಲಕ್ಷ್ಮಿ ದೀಪ, ಈ ರೀತಿಯಾಗಿ ಏನನ್ನ ದೀಪಗಳಿತ್ತು ಅಂತಂದರೆ ಆ ದೀಪವನ್ನು ನೀವು ಅಮಾವಾಸ್ಯೆ ಪೌರ್ಣಮಿ ಹಿಂದಿನ ದಿನವೇ, ಏನು ಅಮಾವಾಸ್ಯೆ ಹುಣ್ಣಿಮೆ ಪ್ರಾರಂಭವಾಗುತ್ತಲ್ಲ ಹಿಂದಿನ ದಿನವೇ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿರಿ. ಆ ವಾಶ್ ಮಾಡಿ ಇಟ್ಕೊಂಡಿರುವಂಥ ಒಂದು ಆ ವಿಗ್ರಹವನ್ನು ನೀವು ಆವತ್ತಿನ ದಿವಸ ಅಮಾವಾಸ್ಯೆ ದಿವಸ ನೀವು ಒಂದು ಪೀಠವನ್ನು, ಒಂದು ಮನೆಯನ್ನು ಹಾಕ್ಕೊಳ್ಬೇಕು. ಮನೆ ಮೇಲೆ ಸ್ವಲ್ಪ ಅರಿಶಿನವನ್ನು ಹಾಕಿ ಚಿಕ್ಕದಾಗಿ ಒಂದು ಅಷ್ಟದಳದ ಪದ್ಮವನ್ನು ಬರೆದುಕೊಳ್ಬೇಕು. ಅಷ್ಟದಳ ಪದ್ಮವನ್ನು ಬರೆದು ಬಿಟ್ಟು ನೆಕ್ಸ್ಟು ನೀವು ಅದಕ್ಕೆ ಅರಿಶಿನ, ಕುಂಕುಮ, ಸ್ವಲ್ಪ ಅಕ್ಷತೆಯನ್ನು ಹಾಕಿ ಈ ದೀಪವನ್ನು ಏನು ಇವು ಕಾಮಾಕ್ಷಿ ದೀಪವನ್ನು ಸಿದ್ಧತೆಯನ್ನು ಮಾಡಿರ್ತೀರಲ್ಲ ಅದಕ್ಕೂ ಕೂಡ ಪ್ರಭಾವಳಿಗೆ ಅರಿಶಿನ, ಗಂಧ, ಕುಂಕುಮವನ್ನು ಹಚ್ಚಬೇಕು. ತದನಂತರದಲ್ಲಿ ನೀವು ಹಿಂಭಾಗ ಇರುತ್ತಲ್ವ, ಇವಾಗ ಏನು ಕಾಮಾಕ್ಷಿ ದೀಪದ ಹಿಂಭಾಗ ಕೂಡ ಆ ಪ್ರಭಾವಳಿಗಾಗಿರ್ಬೋದು, ಮತ್ತು ಅಲ್ಲೂ ಕೂಡ ಲಕ್ಷ್ಮಿಯ ಒಂದು ಪ್ರತಿಮೆ ಕೂಡ ಇರುತ್ತೆ. ಅದಕ್ಕೂ ಕೂಡ ಅರಿಶಿನ, ಕುಂಕುಮ, ಗಂಧವನ್ನು ಇಟ್ಟು ಆ ಒಂದು ಏನು ಕಳಶ ಇರುತ್ತಲ್ವ ಅದಕ್ಕೇ ಸ್ವಲ್ಪ ಹೂವನ್ನು ಹಾಕ್ಕೊಳ್ಳಿ. ನಾನು ತುಂಬ ವೀಡಿಯೋದಲ್ಲಿ ಸೇರ್ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಆ ರೀತಿಯಾಗಿ ಇಟ್ಕೊಂಡು ಅದರಲ್ಲಿನೇ ನೀವು ಇದನ್ನು ಸಂಜೆ ಒಂದು ಏಳು ಗಂಟೆ ಮೇಲೆ ನೀವು ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹನ್ನೆರಡು ಗಂಟೆ ಒಳಗಡೆಗೆ ಮಾಡಿಕೊಂಡ್ರೆ ಆಗುತ್ತೆ. ನೀವು ಅದರೊಳಗಡೆನೆ ವಾರಾಹಿ ಆಹ್ವಾನಯಾಮಿ, ವಾರಾಹಿ ಆಹ್ವಾನಯಾಮಿ ಅಂಥೇಳಿ ನಿಮ್ಮ ಮನೆಯಲ್ಲಿ ನಿಮ್ಮ ಕುಲದೇವರಿಗೆ, ನಿಮ್ಮ ಮನೆ ದೇವರಿಗೆ ಎಲ್ಲರನ್ನೂ ಪೂಜೆಯನ್ನು ಸಲ್ಲಿಸ್ಕೊಂಡು ತದನಂತರದಲ್ಲಿ ನೀವು ವಾರಾಹಿಯನ್ನು ಆಹ್ವಾನೆಯನ್ನು ಮಾಡಿ ಅದರ ಒಳಗಡೆಗೆ ನೀವು ತಾಯಿಗೆ ಕುಂಕುಮಾರ್ಚನೆ ಮಾಡ್ತೀರಾ. ಅವ್ರದ್ದು ತಾಯಿಯ ಹನ್ನೆರಡು ನಾಮಗಳಿದೆ. ನನ್ನ ನನ್ನ ಒಂದು ಚಾನಲ್ನಲ್ಲಿ ಶಾರ್ಟ್ ವಿಡಿಯೋ ಕೂಡ ಆಗಿ ನಾನು ಹಾಕಿದ್ದೀನಿ. ಪ್ರತಿಯೊಂದು ಹೆಸರುಗಳಿದೆ. ಮತ್ತು ತಾಯಿಯ ಒಂದು ಆ ಒಂದು ಏನು ಶಾರ್ಟ್ ವಿಡಿಯೋದಲ್ಲಿ ಹನ್ನೆರಡು ನಾಮಗಳು ಕೂಡ ಇದೆ. ಖಂಡಿತವಾಗ್ಲೂ ನೀವು ಆ ಹನ್ನೆರಡು ನಾಮಗಳನ್ನು ಹೇಳ್ತಾ ಒಂದು ಕುಂಕುಮಾರ್ಚನೆ ಆಗಿರಬಹುದು, ಇಲ್ಲ ಅಂದರೆ ಹೂವಾರ್ಚನೆ, ಅಂದರೆ ಹೂವು ಹೂವನ್ನು ಈ ರೀತಿಯಾಗಿ ಒಂದು ಬಟ್ಲಲ್ಲಿ ಒಂದೊಂದೇ ಹೂವು ಒಂದೊಂದೇ ಹೂವು ಹಾಕಿ ಹನ್ನೆರಡು ಹೂಗಳನ್ನು ನೋಡಿ ನಾನು ಈ ರೀತಿಯಾಗಿ ತಾಯಿಯನ್ನು ಆವಾಹನೆಯನ್ನು ಮಾಡಿ ಪೂಜೆಯನ್ನು ಮಾಡುವಂಥದ್ದು. ನೋಡಿ, ಇವತ್ತು ನಾನು ಕೆಂಪು ಹೂವನ್ನು ಹಾಕಿದ್ದೀನಿ. ಇಲ್ಲಿ ನನಗೆ ಪರ್ಪಲ್ ಕಲರ್ ಸೇವಂತಿ ಹೂವು ಸಿಕ್ಕಿತ್ತು, ಅದನ್ನು ಸಹ ಹಾಕಿದ್ದೀನಿ. ಮೇಲೆ ನಾನು ಯಾವ ರೀತಿಯಾಗಿ ಹಾಕಿದ್ದೀನಿ ಅಂತೇಳಿ ನೋಡಿ, ಗಂಧ ಇಷ್ಟೇ ಸರಳವಾಗಿ ನಾನು ಅಷ್ಟಮಿ ಪೂಜೆನ ಈ ರೀತಿಯಾಗಿ ಭಾನುವಾರ ಆಗಿರೋದ್ರಿಂದ ನಾನು ಸರಳವಾಗಿ ಈ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಂಡಿರ್ತೀನಿ. ನಾನೇನು ತುಪ್ಪ ಎಲ್ಲ ಏನು ಹಾಕೋದಿಲ್ಲ. ನಾನು ಮಾಮೂಲು ಇವಾಗ ನಾವು ಏನು ಎಣ್ಣೆಯನ್ನು ಬಳಸ್ತೀವೋ ಅದೇ ಎಣ್ಣೆಯನ್ನು ಹಾಕಿ ಈ ರೀತಿಯಾಗಿ ನಾನು ಪೂಜೆಯನ್ನು ಮಾಡ್ಕೊಂಡಿರ್ತೀನಿ. ನೋಡಿ, ಸರಳ, ತುಂಬ ಅಂದರೆ ತುಂಬ ಸಿಂಪಲಾಗಿ ನಾನು ಪೂಜೆಯನ್ನು ಮಾಡ್ಕೊಂಡಿರ್ತೀನಿ. ಇಲ್ಲಿ ನಾವು ನೈವೇದ್ಯಕ್ಕೆ ಏನು ಇಡ್ತೀನಿ ಅಂತಂದರೆ ನೋಡಿ, ಕಡಲೆಕಾಳು, ಕಾಯಿ, ಶೇಂಗಾ ಅಂತೀವಲ್ಲ, ಶೇಂಗಾ, ಮುಸ್ಕಿನ ಜೋಳ, ಮರಗೆಣಸು, ಸಿಹಿಗೆಣಸು, ಆಲೂಗಡ್ಡೆ ಈ ಥರದ್ದೆಲ್ಲ ನೈವೇದ್ಯಕ್ಕೆ ಇಡ್ತೀನಿ. ಬನ್ನಿ ಇವಾಗ ಮಂತ್ರವನ್ನು ಹೇಳ್ತೀನಿ. ಓಂ ಶ್ರೀಂ ಐಂ ಗ್ಲೌಂ ವಾರಾಹಿ ವಕ್ರತುಂಡ ಮಹಾಕಾಯ ಭಗವತಿ ಭಗವಾನ್. ಓಂ ಶ್ರೀಂ ಐಂ ಗ್ಲೌಂ ವಾರಾಹಿ ವಕ್ರತುಂಡ ಮಹಾಕಾಯ ಭಗವತಿ ಭಗವಾನ್. ಓಂ ಶ್ರೀಂ. ಈ ರೀತಿಯಾಗಿ ಮಂತ್ರವನ್ನು ನೀವು ಹೇಳ್ಕೊಳ್ಳಿ. ನಾನಿಲ್ಲಿ ಎರಡೇ ಬಾರಿ ಹೇಳಿದ್ದೀನಿ, ಯಾಕಂದರೆ ಸಮಯದ ಅಭಾವ ಇರೋದ್ರಿಂದ. ಈ ಒಂದು ಇಷ್ಟು ನೀವು ನೈವೇದ್ಯವಿಟ್ಕೊಂಡು ಕಡ್ಡಿ, ಕರ್ಪೂರ, ಧೂಪ ಹಾಕೋದು ಮರೆಯೋದಕ್ಕೆ ಹೋಗಬೇಡಿ. ಇಷ್ಟು ಸರಳವಾಗಿ ನಾನು ಪೂಜೆಯನ್ನು ಮಾಡ್ಕೊಂಡಿರ್ತೀನಿ. ನೀವು ವಿಗ್ರಹ ಫೋಟೋ ಖಂಡಿತವಾಗ್ಲೂ ಮನೇಲಿಟ್ಟು ಪೂಜೆ ಮಾಡಿ, ಇಲ್ಲ ಅಂದರೆ ವರಾಹಮ್ಮನ ದೇವಸ್ಥಾನಗಳು ಕೂಡ ನೀವು ಹೋಗಿ ಬರೋದ್ರಿಂದ ಕೂಡ ನಿಮ್ಮ ಕಷ್ಟಗಳು ಕಮ್ಮಿ ಆಗುತ್ತೆ ಅನ್ನೋದು ತಿಳಿಸ್ಕೊಡ್ತೀನಿ. ಇವತ್ತು ಹೇಳ್ತಾ ಇರೋ ಮಂತ್ರ ಕಾರ್ಯಸಿದ್ಧಿಗೋಸ್ಕರ. ನಿಮ್ಗೆ ಏನೇ ಒಂದು ಕಾರ್ಯ ಕೆಲಸ ಆಗಬೇಕು, ಕೆಲಸ ಅರ್ಧಕ್ಕೆ ನಿಂತೋಗಿದೆ, ಇದಕ್ಕೇನು ಸ್ನಾನ ಬೇಡ, ಪೂಜೆ ಬೇಡ, ಏನು ಬೇಡ, ಕೇವಲ ರಾತ್ರಿ ಮಲಗೋದಕ್ಕೆ ಮುನ್ನ ಹನ್ನೊಂದು ಬಾರಿ ಹೇಳ್ಕೊಂಡು ಮಲಗಿದ್ದೆ ಆದರೆ ನಿಮ್ಮದು ಅರ್ಧಕ್ಕೆ ನಿಂತೋಗಿರೋಂಥ ಕೆಲಸಗಳು ಪುನಃ ಆರಂಭವಾಗುತ್ತೆ. ಖಂಡಿತವಾಗ್ಲೂ ಮನೆಯಲ್ಲೂ ಕೂಡ ಈ ರೀತಿಯಾಗಿ ದೀಪದಲ್ಲಿ ನೀವು ತಾಯಿಯನ್ನು ಆವಾಹನೆಯನ್ನು ಮಾಡಿ ಪೂಜೆಯನ್ನು ಸಲ್ಲಿಸ್ಕೊಳ್ಳಿ. ಅಷ್ಟಲಕ್ಷ್ಮಿ ದೀಪ ಇಲ್ಲ ಅನ್ನೋವಂಥವ್ರು ಮಣ್ಣಿನ ಹಣತೆ ಬರುತ್ತಲ್ವ, ಆ ಹಣತೆನಲ್ಲೂ ಕೂಡ ನೀವು ಈ ರೀತಿಯಾಗಿ ಪೂಜೆಯನ್ನು ಮಾಡಿಕೊಂಡು ಅದೇ ವರಾಹಿ ಅಮ್ಮ ಅಂತೇಳಿ ಆವಾಹನೆಯನ್ನು ಮಾಡಿ ಪೂಜೆಯನ್ನು ಸಲ್ಲಿಸ್ಕೊಳ್ಬಹುದು. ಈ ರೀತಿಯಾಗಿ ನೀವು ಮಾಡ್ಕೊಂಡು ಬಂದಿದ್ದೇ ಆದರೆ ನಿಮ್ಮ ಕಷ್ಟಗಳನ್ನೋವಂಥದ್ದು ಕೂಡ ಎಲ್ಲ ಕ್ರಮೇಣವಾಗಿ ಮೇಣದ ಥರ ಕರಗ್ತಾ ಹೋಗುತ್ತೆ.
ನಿಮ್ಮಲ್ಲಿ ಬರ್ತಾ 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 ಚೇಂಜಸ್ ಅನ್ನುವಂಥದ್ದು ಆಗುತ್ತೆ. ಇದು ನನ್ನ ಜೀವನದಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ನಾನು ಹೇಳ್ಕೊಳ್ಳುವಂಥ ಮಂತ್ರಗಳಾಗಿರ್ಬೋದು. ನಾನು ಯಾರಿಗೆ ಮಂತ್ರವನ್ನು ಹೇಳಿಕೊಟ್ರು ಕೂಡ ಅವ್ರು ಹೌದು ನಂದು ಈ ಕೆಲಸ ಆಯಿತು, ಹೌದು ನಂದು ಆ ಕೆಲಸ ಆಯಿತು ಅಂತ ಹೇಳೋದ್ರಿಂದ ಎಷ್ಟೊಂದು ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ಗೊತ್ತಾ? ನಾವು ಏನೇ ಒಂದು ನಾವು ದುಡ್ಡು ಕಾಸು ನಮ್ಮ ಕೈನಲ್ಲಿ ಸಹಾಯ ಮಾಡೋಕ್ಕಾಗಿಲ್ಲ ಅಂದರೂ ಬೇರೆಯವ್ರಿಗೆ ನಾವು ಏನೋ ಒಂದು ನಮ್ಮಿಂದ ಬೇರೆಯವ್ರಿಗೆ ಉಪಯೋಗ ಆಯ್ತಲ್ಲ ಅನ್ನೋ ಅಂಥದ್ದೇ ನನಗೆ ತೃಪ್ತಿ. ಇಲ್ಲಿ ನೋಡಿ, ಚಿಕ್ಕದಾಗಿ ವರಾಹಮ್ಮನ ದೇವಸ್ಥಾನ ಇದೆ. ಇಲ್ಲಿ ದಾಳಿಂಬೆ ಮತ್ತು ಸಿಹಿ ಗೆಣಸನ್ನು ಇಟ್ಟಿರ್ತಾರೆ.